ಸ್ವಾಗತ ನಿಮ್ಮ ವೆಯ್ಟ್ ಲಾಸ್ ಮತ್ತು ಸ್ಟ್ರೆಂತ್ ಜರ್ನಿಗೆ. ನಮಗೆ ಆರೋಗ್ಯಕರವಾದ ದೇಹ ಬೇಕು ಅಂದರೆ ನಾವು ಪ್ರತಿ ಭಾಗದ ಮೇಲೂ ವರ್ಕ್ ಮಾಡಬೇಕು. ಬರೀ ನಾನು ಒಂದು ಭಾಗದ ಮೇಲೆ ವರ್ಕ್ ಮಾಡ್ತೀನಿ ಅಂದರೆ ಆಗಲ್ಲ. ಆದರೆ ನಾವು ಪ್ರತಿ ಎಪಿಸೋಡಲ್ಲೂ ಸ್ವಲ್ಪ ಜಾಸ್ತಿ ಒಂದೊಂದು ಭಾಗದ ಮೇಲೆ ಫೋಕಸ್ ಮಾಡ್ತೀವಿ. ಸೊ ಹಾಗಾಗಿ ಈ ಎಪಿಸೋಡಲ್ಲಿ ನಮ್ಮ ತೊಡೆಗಳು ಮತ್ತು ನಮ್ಮ ಹಿಪ್ಸ್ ಮೇಲೆ ಜಾಸ್ತಿ ಫೋಕಸ್ ಮಾಡ್ತೀವಿ. ಆದರೆ ಬೇರೆ ಭಾಗಗಳ ಮೇಲೂ ಸಹ ವರ್ಕ್ ಮಾಡ್ತೀವಿ. ಅದು ನಮ್ಮ ಹೊಟ್ಟೆ ಇರ್ಬೋದು, ಬೆನ್ನಿರ್ಬೋದು, ಕೈ ಇರ್ಬೋದು. ಸೊ ಹಾಗಾಗಿ ಇನ್ನೂ ತಡ ಮಾಡಬೇಡಿ, ಈಗಲೇ ಸ್ಟಾರ್ಟ್ ಮಾಡಿ. ಬನ್ನಿ ನನ್ನ ಜೊತೆ ಒಟ್ಟಿಗೆ ಸೇರಿ ಮಾಡೋಣ. ಮೊದಲು ನಾವು ವಾರ್ಮಪಿಂದ ಪ್ರಾರಂಭಿಸೋಣ. ನಿಮ್ಮ ಕೈಗಳನ್ನು ಮೇಲಕ್ಕೆ ಎತ್ತಿ ನಂತರ ಬದಿಗೆ ಸ್ಟ್ರೆಚ್ ಮಾಡಿ. ಎಷ್ಟು ದೂರ ಹೋಗ್ಬೋದು ಅಷ್ಟು ಸ್ಟ್ರೆಚ್ ಮಾಡಿ, ಆದರೆ ಹಿಪ್ಸ್ ಮೇಲೆ ಎತ್ತಬೇಡಿ. ಇನ್ಹೇಲ್ ಸ್ಟ್ರೆಚ್ ಮಾಡಿ, ಎಕ್ಸ್ಹೇಲ್ ರಿಲೀಸ್ ಮಾಡಿ. ಇನ್ಹೇಲ್ ಸ್ಟ್ರೆಚ್, ಎಕ್ಸ್ಹೇಲ್ ರಿಲೀಸ್. ಮತ್ತೊಮ್ಮೆ ಇನ್ಹೇಲ್ ಸ್ಟ್ರೆಚ್, ಎಕ್ಸ್ಹೇಲ್ ರಿಲೀಸ್. ಹೀಗೆ ಉಸಿರಿನೊಂದಿಗೆ ಮೂವ್ ಮಾಡಿ. ನಿಮ್ಮ ಗಮನ ನಿಮ್ಮ ದೇಹದ ಮೇಲೆ ಇರಲಿ. ಎಲ್ಲಿ ನಿಮಗೆ ಸ್ಟ್ರೆಚ್ ಫೀಲ್ ಆಗ್ತಿದೆ ಅಲ್ಲಿ ನಿಮ್ಮ ಗಮನ ಇಟ್ಕೊಳ್ಳಿ. ಉಸಿರು ದೀರ್ಘವಾಗಿ ಆಡಿ. ಈಗ ಒಂದು ಕಡೆ ಹೋಲ್ಡ್ ಮಾಡಿ, ದೀರ್ಘವಾಗಿ ಶ್ವಾಸ ತಗೊಳ್ಳಿ. ನಿಮ್ಮ ಗಮನ ನಿಮ್ಮ ದೇಹದ ಮೇಲೆ ಇರಲಿ. ಎಲ್ಲಿ ನಿಮಗೆ ಸ್ಟ್ರೆಚ್ ಫೀಲ್ ಆಗ್ತಿದೆ, ನಿಮ್ಮ ಸೈಡಲ್ಲಿ, ನಿಮ್ಮ ಕೈಯಲ್ಲಿ, ಅಲ್ಲಿ ನಿಮ್ಮ ಗಮನ ಇಟ್ಕೊಳ್ಳಿ. ಈಗ ಇದೇ ರೀತಿ ಇನ್ನೊಂದು ಕಡೆ ಸ್ಟ್ರೆಚ್ ಮಾಡಿ. ಜಪಾನ್ನಲ್ಲಿ ಕೈಜನ್ ಅನ್ನೋ ಒಂದು ಮನೋಭಾವ ಇದೆ. ಅದಕ್ಕೆ ಅರ್ಥ ನಿರಂತರ ಸುಧಾರಣೆ. ಅಂದರೆ ಯಾವಾಗಲೂ ಸ್ವಲ್ಪ ಸ್ವಲ್ಪ ಉತ್ತಮವಾಗೋದು. ಸೊ ಪ್ರತಿದಿನ ಒಂದು ಸ್ವಲ್ಪ ಆದರೂ ಮುಂದೆ ಹೋಗೋದು, ಸ್ವಲ್ಪ ಸ್ವಲ್ಪ ನಮ್ಮನ್ನು ನಾವು ಸವಾಲು ಹಾಕೋದು. ಪೂರ್ಣತೆ ಅನ್ನೋದು ಅಂತಿಮ ಗುರಿಯಲ್ಲ, ಸದಾ ಸುಧಾರಣೆಗೆ ಅವಕಾಶ ಇರುತ್ತೆ. ಆ ಮನೋಭಾವವನ್ನು ಇವತ್ತು ನಿಮ್ಮ ಯೋಗಾಭ್ಯಾಸಕ್ಕೆ ತಂದುಕೊಳ್ಳಿ. ಈಗ ಒಂದು ಕಡೆ ಹೋಲ್ಡ್ ಮಾಡಿ, ದೀರ್ಘವಾಗಿ ಶ್ವಾಸ ತಗೊಳ್ಳಿ. ನಿಮ್ಮ ಗಮನ ನಿಮ್ಮ ದೇಹದ ಮೇಲೆ ಇರಲಿ. ಈಗ ಮೊಣಕಾಲುಗಳನ್ನು ಮಡಚಿ ಪಾದಗಳು ಮ್ಯಾಟ್ ಮೇಲೆ ಇಡಿ. ಸ್ವಲ್ಪ ಹಿಂಬದಿಗೆ ಬಾಗಿಕೊಳ್ಳಿ. ಈಗ ನಿಮ್ಮ ಮೊಣಕೈ ಹಿಡಿದು ಕೈಗಳನ್ನು ಮೇಲಿಂದ ಕೆಳಗೆ ಮೂವ್ ಮಾಡಿ. ಹೊಟ್ಟೆ ಒಳಗೆ ಎಳ್ಕೊಳ್ಳಿ, ಎದೆ ತೆರೆದಿರಲಿ. ನಿಮಗೆ ಇದು ಭುಜಗಳಲ್ಲಿ ಮತ್ತು ಹೊಟ್ಟೆಯಲ್ಲಿ ಕೆಲಸ ಮಾಡ್ತಿದೆ ಅನಿಸುತ್ತೆ. ಆಳವಾಗಿ ಉಸಿರಾಡ್ತಾ ಇರಿ. ನಿಮ್ಮ ಎಲ್ಲ ಭಾಗಗಳಿಗೆ ಚಲನೆ ಬೇಕು. ಬರೀ ನನ್ನ ಕಾಲು, ಭುಜ, ಹೊಟ್ಟೆ ಸಣ್ಣ ಆಗಬೇಕು ಅಂತ ಅದೇ ವ್ಯಾಯಾಮ ಮಾಡ್ತಿರೋದು ಸಾಕಾಗಲ್ಲ. ಮೊದಲು ನಿಮಗೆ ಒಳ್ಳೆ ಆರೋಗ್ಯ ಬೇಕು. ಅದಕ್ಕಾಗಿ ನೀವು ಇಡೀ ದೇಹದ ಮೇಲೆ ಕೆಲಸ ಮಾಡಬೇಕು. ಹೊಟ್ಟೆ ಒಳಗೆ ಎಳ್ಕೊಳ್ಳಿ, ಎದೆ ತೆರೆದಿರಲಿ. ಉಸಿರಿನೊಂದಿಗೆ ಮೂವ್ ಮಾಡಿ. ಗಮನ ದೇಹದ ಮೇಲೆ ಇರಲಿ, ಕುತ್ತಿಗೆ ನೇರವಾಗಿರಲಿ. ಈಗ ನಿಮ್ಮ ಕೈಗಳನ್ನು ಹಿಂಬದಿಗೆ ನೆಲದ ಮೇಲೆ ಇಡಿ. ಸೇಮ್ ಪೊಸಿಷನಲ್ಲಿ ಇರಿ. ಕಾಲುಗಳನ್ನು ಮ್ಯಾಟ್ನಿಂದ ಮೇಲೆ ಎತ್ತಿ ಮುಂದೆ ಮತ್ತು ಹಿಂದೆ ಮೂವ್ ಮಾಡಿ. ಶೋಲ್ಡರ್ಸ್ ರೌಂಡ್ ಮಾಡಬೇಡಿ, ಚೆಸ್ಟ್ ಓಪನ್ ಇಟ್ಕೊಳ್ಳಿ. ಡೀಪ್ ಬ್ರೀದಿಂಗ್ ಮಾಡ್ತಾ ಇರಿ. ಅದರಿಂದ ಹೊಟ್ಟೆಯಲ್ಲಿ ಒತ್ತಡ ಅನುಭವ ಆಗುತ್ತೆ. ಇದು ಕಾಲು ಮತ್ತು ಹೊಟ್ಟೆ ಮೇಲೆ ಸ್ಟ್ರಾಂಗ್ ಆಗಿ ಕೆಲಸ ಮಾಡುತ್ತೆ. ಇದು ಒಂದು ಗ್ರೇಟ್ ಎಕ್ಸಸೈಸ್ ನಿಮ್ಮ ಕಾಲುಗಳಿಗೆ ಮತ್ತು ಹೊಟ್ಟೆಗೆ. ಉಸಿರಿನೊಂದಿಗೆ ಚಲನೆ ಮಾಡಿ.
ಈಗ ವಿಶ್ರಾಂತಿ. ನಿಮ್ಮ ಕಾಲಿನ ಮೇಲೆ ನಿಮ್ಮ ತಲೆಯನ್ನು ರೆಸ್ಟ್ ಮಾಡಿ. ನಾರ್ಮಲ್ ಆಗಿ ಉಸಿರಾಡಿ. ಮತ್ತೆ ಇನ್ನೊಂದು ಸಲ ಇದನ್ನು ರಿಪೀಟ್ ಮಾಡೋಣ. ಉಸಿರಿನೊಂದಿಗೆ ಮೂವ್ ಮಾಡಿ. ಹೊಟ್ಟೆಯಲ್ಲಿ ಪ್ರೆಷರ್ ಫೀಲ್ ಆಗಬೇಕು, ಬೆನ್ನಲ್ಲಿ ಅಲ್ಲ. ಬೆನ್ನು ನೋವಾದರೆ ನಿಮ್ಮ ಪೋಸ್ಚರ್ ಸರಿ ಮಾಡ್ಕೊಳ್ಳಿ. ಹೊಟ್ಟೆ ಸ್ವಲ್ಪ ಟೈಟ್ ಇಟ್ಕೊಳ್ಳಿ, ಇಲ್ಲ ಆದರೆ ರೆಸ್ಟ್ ತಗೊಂಡು ಕಂಟಿನ್ಯೂ ಮಾಡಿ. ಹೀಗೆ ಮುಂದುವರಿಸಿ ಉಸಿರಾಡ್ತಾ ಚಲಿಸ್ತಾ ಇರಿ. ಈಗ ವಿಶ್ರಾಂತಿ. ನಿಮ್ಮ ಕಾಲಿನ ಮೇಲೆ ನಿಮ್ಮ ತಲೆಯನ್ನು ರೆಸ್ಟ್ ಮಾಡಿ. ನಾರ್ಮಲ್ ಆಗಿ ಉಸಿರಾಡಿ. ಈಗ ಇದೇ ಪೊಸಿಷನಲ್ಲಿ ಇರಿ. ಕಾಲುಗಳು ಮ್ಯಾಟ್ ಮೇಲೆ ಇರಲಿ. ಕೈಗಳನ್ನು ಮುಂದಕ್ಕೆ ಚಾಚಿ. ಇನ್ಹೇಲ್ ಮಾಡ್ತಾ ಹಿಂದಕ್ಕೆ ಹೋಗಿ ಕಾಲುಗಳನ್ನು ನೇರವಾಗಿ ಮಾಡಿ. ಎಕ್ಸ್ಹೇಲ್ ಮಾಡ್ತಾ ಮುಂದೆ ಮತ್ತು ಮೊಣಕಾಲುಗಳನ್ನು ಮಡಚಿ. ಹೀಗೆ ಉಸಿರಿನೊಂದಿಗೆ ಮೂವ್ ಮಾಡಿ. ಹೊಟ್ಟೆ ಸ್ವಲ್ಪ ಟೈಟ್ ಇಟ್ಕೊಳ್ಳಿ, ಎದೆ ಓಪನ್ ಇರಲಿ. ಪ್ರತಿ ಮೂವ್ ಉಸಿರಿನ ಜೊತೆ ಮಾಡಬೇಕು. ಸ್ಲೋ ಆಗಿ ಕಂಟ್ರೋಲ್ ಆಗಿ ಮೂವ್ ಮಾಡಿ. ಫಾಸ್ಟ್ ಆಗಿ ಮಾಡೋದಲ್ಲ, ಸ್ಲೋ ಆಗಿ ಕಂಟ್ರೋಲ್ ಮೂವ್ಮೆಂಟ್ ತುಂಬ ಇಂಪಾರ್ಟೆಂಟ್. ಅದರಿಂದ ಮಾತ್ರ ನೀವು ಆ ಮಸಲ್ಸ್ ಮೇಲೆ ಟಾರ್ಗೆಟ್ ಮಾಡಲಿಕ್ಕೆ ಸಾಧ್ಯ. ಭುಜಗಳನ್ನು ರೌಂಡ್ ಮಾಡಬೇಡಿ, ಉಸಿರು ಹಿಡ್ಕೊಳ್ಬೇಡಿ. ಬೆನ್ನು ನೋವಾಯ್ತಂದರೆ ತುಂಬ ಫೋರ್ಸ್ ಮಾಡಬೇಡಿ, ಸ್ವಲ್ಪ ರೆಸ್ಟ್ ತೆಗೆದುಕೊಂಡು ಮತ್ತೆ ಮಾಡಿ. ಪ್ರೆಷರ್ ನಿಮ್ಮ ಹೊಟ್ಟೆ, ಕಾಲುಗಳಲ್ಲಿ ಫೀಲ್ ಆಗಬೇಕು, ಬೆನ್ನಲ್ಲಿ ಅಲ್ಲ. ಈಗ ಮತ್ತೆ ವಿಶ್ರಾಂತಿ. ಚಲನೆ ಎಷ್ಟು ಮುಖ್ಯವೋ ವಿಶ್ರಾಂತಿಯೂ ಅಷ್ಟೇ ಮುಖ್ಯ. ಈಗ ಇದೇ ಪೊಸಿಷನಲ್ಲಿ ಇರಿ. ನಿಮ್ಮ ಕೈಗಳನ್ನು ಸೈಡ್ ಟು ಸೈಡ್ ಮೂವ್ ಮಾಡಿ. ದೇಹ ಸ್ವಲ್ಪ ಟ್ವಿಸ್ಟ್ ಆಗುತ್ತೆ. ಇದು ನಿಮ್ಮ ಬೆನ್ನನ್ನು ರಿಲ್ಯಾಕ್ಸ್ ಮಾಡುತ್ತೆ, ಹೊಟ್ಟೆಯ ಮೇಲೂ ಕೆಲಸವಾಗತ್ತೆ. ಈಗ ಒಂದು ಕಡೆ ಹೋಲ್ಡ್ ಮಾಡಿ. ಉಸಿರನ್ನು ಹೋಲ್ಡ್ ಮಾಡಬೇಡಿ, ನಾರ್ಮಲ್ ಆಗಿ ಉಸಿರಾಡಿ. ಈಗ ಇನ್ನೊಂದು ಕಡೆ. ನಿಮ್ಮ ಗಮನ ನಿಮ್ಮ ದೇಹದ ಮೇಲೆ ಇರಲಿ. ಈಗ ಮಂಡಿಗಳನ್ನು ಮಡಚಿ ಪಾದಗಳನ್ನು ಹಿಪ್ ವಿಡ್ತ್ ಅಂತರದಲ್ಲಿ ಇಟ್ಕೊಳ್ಳಿ. ನೆಲದ ಮೇಲೆ ಒತ್ತಿ ಹಿಪ್ಗಳ ಹಿಂದೆ ಕೈಗಳನ್ನು ಇಡಿ. ನಿಮ್ಮ ಬೆರಳುಗಳು ಪಾದಗಳ ಕಡೆ ಮುಖ ಮಾಡಿರಲಿ. ಚೆಸ್ಟ್ ತೆರೆದಿರಲಿ, ಭುಜಗಳನ್ನು ಹಿಂದಕ್ಕೆ ತಳ್ಳಿ. ಈಗ ಇನ್ಹೇಲ್ ಮಾಡ್ತಾ ಪಾದ ಮತ್ತು ಕೈಗಳಿಂದ ಒತ್ತಿ ನಿಮ್ಮ ಮಂಡಿಯನ್ನು ಮುಂದೆ ತಳ್ಳಿ. ಆಗ ನಿಮ್ಮ ಹಿಪ್ಸ್ ಮೇಲೆ ಹೋಗುತ್ತೆ. ಈಗ ನಿಮ್ಮ ಮಂಡಿ, ಆ್ಯಂಕಲ್ ಮತ್ತು ನಿಮ್ಮ ಹಿಪ್ಸ್ ಎಲ್ಲ ನೇರವಾಗಿ ಇರಬೇಕು. ಎಕ್ಸ್ಹೇಲ್ ಮಾಡ್ತಾ ನಿಧಾನವಾಗಿ ಹಿಪ್ಸನ್ನು ಕೆಳಗಿಳಿಸಿ. ಇನ್ಹೇಲ್ ಮೇಲೆ, ಎಕ್ಸ್ಹೇಲ್ ಕೆಳಗೆ. ಇನ್ಹೇಲ್ ಮೇಲೆ, ಎಕ್ಸ್ಹೇಲ್ ಕೆಳಗೆ. ದೇಹವನ್ನು ಉಸಿರಿನ ಜೊತೆ ಚಲಿಸಿ. ಇನ್ಹೇಲ್ ಮೇಲೆ, ಎಕ್ಸ್ಹೇಲ್ ಕೆಳಗೆ. ಇನ್ಹೇಲ್ ಮೇಲೆ, ಎಕ್ಸ್ಹೇಲ್ ಕೆಳಗೆ. ಚೆಸ್ಟನ್ನು ರೌಂಡ್ ಮಾಡಬೇಡಿ, ಚೆಸ್ಟ್ ಓಪನ್ ಇರಬೇಕು. ಭುಜಗಳನ್ನು ರೌಂಡ್ ಮಾಡಬೇಡಿ. ಇನ್ಹೇಲ್ ಮೇಲೆ, ಎಕ್ಸ್ಹೇಲ್ ಕೆಳಗೆ. ನಿಮ್ಮ ಕುತ್ತಿಗೆನ ಹಿಂದೆ ಬಿಡಬೇಡಿ. ನೀವು ಮೇಲೆ ಸೀಲಿಂಗ್ ಕಡೆ ನೋಡಿ, ಅಥವಾ ನೀವು ಮುಂದೆ ಸಹ ಸ್ವಲ್ಪ ಮುಂದೆ ಸಹ ನೋಡ್ಬೋದು.
ಇದೇ ಪೊಸಿಷನ್ನ ಹೋಲ್ಡ್ ಮಾಡೋಣ. ಉಸಿರನ್ನು ಹೋಲ್ಡ್ ಮಾಡಬೇಡಿ, ದೀರ್ಘವಾಗಿ ಉಸಿರಾಡಿ. ನಿಮ್ಮ ಹೊಟ್ಟೆಯನ್ನು ಸ್ಲೈಟಾಗಿ ಬಿಗಿ ಹಿಡೀರಿ, ಅದು ನಿಮ್ಮ ಲೋವರ್ ಬ್ಯಾಕಿಗೆ ಹೆಲ್ಪ್ ಆಗುತ್ತೆ. ಎರಡು ಪಾದ ಮತ್ತು ಕೈಗಳಿಗೆ ಸಮಾನ ಒತ್ತಡ ಕೊಡಿ. ಮಂಡಿ ಮತ್ತು ಆ್ಯಂಕಲ್ ಒಂದೇ ಸಾಲಿನಲ್ಲಿ ಇಡಿ. ಮೊಣಕೈಗಳನ್ನು ಲಾಕ್ ಮಾಡಬೇಡಿ, ಮೊಣಕೈಗಳನ್ನು ಸಾಫ್ಟಾಗಿ ಇಟ್ಕೊಳ್ಳಿ. ಹಿಪ್ಸ್ ತುಂಬ ಕೆಳಗಿಡಿಸ್ಬೇಡಿ, ಎಲ್ಲ ಒಂದು ಲೈನಲ್ಲಿ ಇರಬೇಕು. ಇದೇ ಪೊಸಿಷನ್ಗೆ ಬನ್ನಿ. ಪಾದಗಳು ನೆಲದ ಮೇಲಿರಲಿ. ನಿಮ್ಮ ಕಾಲುಗಳು ನಿಮ್ಮ ಹಿಪ್ಸಷ್ಟು ಅಗಲ ಇಟ್ಕೊಳ್ಳಿ. ಕಾಲು ಬೆರಳುಗಳು ಮುಂದೆ ಪಾಯಿಂಟ್ ಆಗ್ತಾ ಇರಲಿ. ನಿಮ್ಮ ಕೈ ಬೆರಳುಗಳು ನಿಮ್ಮ ಹಿಮ್ಮಡಿನ ಸ್ಲೈಟ್ ಟಚ್ ಮಾಡಬೇಕು. ಅಷ್ಟು ದೂರ ನಿಮ್ಮ ಪಾದ ನಿಮ್ಮ ಹಿಪ್ಸಿಂದ ಇರಬೇಕು. ಹೊಟ್ಟೆ ಟೈಟ್ ಮಾಡಿ, ಚೆಸ್ಟ್ ಓಪನ್ ಮಾಡಿ, ಭುಜಗಳು ಅಗಲ ಮಾಡಿ, ನೆಲಕ್ಕೆ ಒತ್ತಿ. ಇನ್ಹೇಲ್ ಮಾಡ್ತಾ ಮೆಲ್ಲಕ್ಕೆ ಪಾದಗಳನ್ನು ಪ್ರೆಸ್ ಮಾಡ್ತಾ ನಿಮ್ಮ ಮಂಡಿನ ಮುಂದೆ ಪುಷ್ ಮಾಡಿ, ಮುಂದೆ ತಳ್ಳಿ. ಬೆನ್ನು ಮತ್ತು ಹಿಪ್ಸ್ ಮೇಲಕ್ಕೆ ಹೋಗುತ್ತೆ. ಎಕ್ಸ್ಹೇಲ್, ರಿಲೀಸ್ ಮಾಡಿ. ಇನ್ಹೇಲ್ ಮೇಲೆ, ಹೊಟ್ಟೆ ಪ್ರತಿ ಸಲ ಎಂಗೇಜ್ ಮಾಡಿ, ಮೇಲೆ ಹೋಗಿ. ಎಕ್ಸ್ಹೇಲ್ ಕೆಳಗೆ. ಇನ್ಹೇಲ್ ಮೇಲೆ, ನಿಮ್ಮ ಹಿಪ್ಸ್ ಎಂಗೇಜ್ ಆಗಬೇಕು. Exhale, release. Inhale ಮೇಲೆ, ಕುತ್ತಿಗೆಗೆ ಜಾಸ್ತಿ ಒತ್ತಡ ಆಗದಿರಲಿ, ನೆಕ್ ರಿಲ್ಯಾಕ್ಸ್ ಆಗಿರಲಿ. Exhale, release. So inhale, ನಿಮ್ಮ ಹೊಟ್ಟೆನ ಫುಲ್ ಮೇಲೆ ಪುಷ್ ಮಾಡಬೇಡಿ, ಕಾಲುಗಳಿಂದ ನಿಮ್ಮ ಬಾಡಿ ಮೇಲೆ ಹೋಗಬೇಕು. Exhale, release. Inhale, ತೊಡೆಯ ಭಾಗ ಮತ್ತು ಹಿಪ್ಸ್ ಹೆಚ್ಚಿನ ಕೆಲಸ ಮಾಡಬೇಕು. Exhale, release. ಉಸಿರಿನೊಂದಿಗೆ ಮೂವ್ ಮಾಡಿ. ಹಿಪ್ ಮತ್ತು ತೊಡೆ ಬಲವಾಗುತ್ತೆ ಮತ್ತು ವೆಯ್ಟ್ ಲಾಸ್ ಆಗುತ್ತೆ. ಪೂರ ಶರೀರಕ್ಕೆ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ಬ್ಯಾಕ್ ಪೇನ್ ಇರೋರಿಗೆ ಇದು ತುಂಬ ಒಳ್ಳೆಯ ಆಸನ, ಆದರೆ ಸರಿಯಾಗಿ ಮಾಡಬೇಕು, ಅದು ತುಂಬ ಮುಖ್ಯ. ಥೈರಾಯ್ಡ್ ಸ್ಟಿಮ್ಯುಲೇಟ್ ಆಗುತ್ತೆ, ಸ್ಟ್ರೆಸ್ ರಿಲೀಸ್ ಆಗುತ್ತೆ, ಮನಸ್ಸು ಮತ್ತು ಬಾಡಿ ಹಗುರವಾಗುತ್ತೆ. ಸ್ಲೋ ಆಗಿ ಉಸಿರಿನ ಜೊತೆ ಮೂವ್ ಮಾಡಿ. ಈಗ ಇದೇ ಪೊಸಿಷನಲ್ಲಿ ಹೋಲ್ಡ್ ಮಾಡಿ. ಮುಖ ಮತ್ತು ನಿಮ್ಮ ಜಾ ಸಡಿಲವಾಗಿರಲಿ. ನಿಮ್ಮ ಹೊಟ್ಟೆಯನ್ನು ಸ್ಲೈಟಾಗಿ ಬಿಗಿ ಹಿಡೀರಿ, ಅದು ನಿಮ್ಮ ಲೋವರ್ ಬ್ಯಾಕಿಗೆ ಹೆಲ್ಪ್ ಆಗುತ್ತೆ. ಈಗ ರಿಲ್ಯಾಕ್ಸ್ ಮಾಡಿ. ಮಂಡಿನ ಇಟ್ಕೊಂಡು ಸೈಡ್ ಟು ಸೈಡ್ ಮೂವ್ ಮಾಡಿ. ಇದು ಬೆನ್ನನ್ನು ರಿಲ್ಯಾಕ್ಸ್ ಮಾಡುತ್ತೆ. ಈಗ ನಾವು ಹಿಂದೆ ಮಾಡಿದ ಎರಡು ಎಕ್ಸಸೈಸಸ್ನ ಮತ್ತೆ ರಿಪೀಟ್ ಮಾಡೋಣ. ಈಗ ಇನ್ಹೇಲ್ ಮಾಡ್ತಾ ಪಾದ ಮತ್ತು ಕೈಗಳಿಂದ ಒತ್ತಿ ನಿಮ್ಮ ಮಂಡಿಯನ್ನು ಮುಂದೆ ತಳ್ಳಿ, ಆಗ ನಿಮ್ಮ ಹಿಪ್ಸ್ ಮೇಲೆ ಹೋಗುತ್ತೆ. ಎಕ್ಸೇಲ್ ಮಾಡ್ತಾ ನಿಧಾನವಾಗಿ ಹಿಪ್ಸನ್ನು ಕೆಳಗಿಳಿಸಿ. ಇನ್ಹೇಲ್ ಮೇಲೆ, ಎಕ್ಸ್ಹೇಲ್ ಕೆಳಗೆ. ದೇಹವನ್ನು ಉಸಿರಿನ ಜೊತೆ ಚಲಿಸಿ. ನಾನೊಂದು ಚಿಕ್ಕ ಕತೆ ಹೇಳ್ತೀನಿ, ಅದನ್ನು ಕೇಳ್ಕೊಳ್ತಾ ಕಂಟಿನ್ಯೂ ಮಾಡಿ. ಒಮ್ಮೆ ಒಬ್ಬ ರೈತ ಬಿದಿರನ್ನು ಬೀಜ ಹಾಕ್ತ. 5 ವರ್ಷ ಏನೂ ಬೆಳಿಲಿಲ್ಲ, ನೆಲದೊಳಗೆ ಇತ್ತು. ಆದರೂ ರೈತ ಪ್ರತಿದಿನ ನೀರು ಹಾಕ್ತಿದ್ದ. 6ನೇ ವರ್ಷದಲ್ಲಿ ಒಂದೇ ಸಲ ಬಿದಿರು ತಕ್ಷಣ 80 ಅಡಿ ಎತ್ತರಕ್ಕೆ ಬೆಳೀತು. ನಮ್ಮ ದೇಹವೂ ಹಾಗೆ. ಇವತ್ತು ಫಲ ಕಾಣಿಸದಲೇ ಇದ್ದರೂ ಪ್ರತಿದಿನ ಮಾಡೋ ಚಿಕ್ಕ ಚಿಕ್ಕ ಪ್ರಯತ್ನ ಬಹಳ ಮಹತ್ವದ್ದು. ನಿಮ್ಮ ಪ್ರಯತ್ನ ಕನ್ಸಿಸ್ಟೆಂಟ್ ಆಗಿ ಇದ್ದರೆ ಖಂಡಿತ ನಿಮಗೆ ರಿಸಲ್ಟ್ ಕಾಣುತ್ತೆ. ಜಸ್ಟ್ ಓಪನ್ ಇರಬೇಕು, ಭುಜಗಳನ್ನು ರೌಂಡ್ ಮಾಡಬೇಡಿ. ಇದೇ ಪೊಸಿಷನ್ನ ಹೋಲ್ಡ್ ಮಾಡೋಣ. ಉಸಿರನ್ನು ಹೋಲ್ಡ್ ಮಾಡಬೇಡಿ, ದೀರ್ಘವಾಗಿ ಉಸಿರಾಡಿ. ನಿಮ್ಮ ಹೊಟ್ಟೆಯನ್ನು ಸ್ಲೈಟಾಗಿ ಬಿಗಿ ಹಿಡೀರಿ, ಅದು ನಿಮ್ಮ ಲೋವರ್ ಬ್ಯಾಕಿಗೆ ಹೆಲ್ಪ್ ಆಗುತ್ತೆ. ಎರಡು ಪಾದ ಮತ್ತು ಕೈಗಳಿಗೆ ಸಮಾನ ಒತ್ತಡ ಕೊಡಿ. ಮಂಡಿ ಮತ್ತು ಆ್ಯಂಕಲ್ ಒಂದೇ ಸಾಲಿನಲ್ಲಿ ಇಡಿ. ಮೊಣಕೈಗಳನ್ನು ಲಾಕ್ ಮಾಡಬೇಡಿ, ಮೊಣಕೈಗಳನ್ನು ಸಾಫ್ಟ್ ಆಗಿ ಇಟ್ಕೊಳ್ಳಿ. ಹಿಪ್ಸ್ ತುಂಬ ಕೆಳಗಿಡಿಸ್ಬೇಡಿ, ಎಲ್ಲ ಒಂದು ಲೈನಲ್ಲಿ ಇರಬೇಕು. ನಿಮ್ಮ ಕುತ್ತಿಗೆನ ಹಿಂದೆ ಬಿಡಬೇಡಿ. ನೀವು ಮೇಲೆ ಸೀಲಿಂಗ್ ಕಡೆ ನೋಡಿ, ಅಥವಾ ನೀವು ಸ್ವಲ್ಪ ಮುಂದೆ ಸಹ ನೋಡ್ಬೋದು. ಇದೇ ಪೊಸಿಷನ್ಗೆ ಬನ್ನಿ. ಪಾದಗಳು ನೆಲದ ಮೇಲಿರಲಿ. ನಿಮ್ಮ ಕಾಲುಗಳು ನಿಮ್ಮ ಹಿಪ್ಸಷ್ಟು ಅಗಲ ಇಟ್ಕೊಳ್ಳಿ. ಕಾಲು ಬೆರಳುಗಳು ಮುಂದೆ ಪಾಯಿಂಟ್ ಆಗ್ತಾ ಇರಲಿ. ಇನ್ಹೇಲ್ ಮಾಡ್ತಾ ಮೆಲ್ಲಗೆ ಪಾದಗಳನ್ನು ಪ್ರೆಸ್ ಮಾಡ್ತಾ ನಿಮ್ಮ ಮಂಡಿನ ಮುಂದೆ ಪುಷ್ ಮಾಡಿ, ಮುಂದೆ ತಳ್ಳಿ, ಬೆನ್ನು ಮತ್ತು ಹಿಪ್ಸ್ ಮೇಲಕ್ಕೆ ಹೋಗುತ್ತೆ. ಎಕ್ಸ್ಹೇಲ್ ರಿಲೀಸ್ ಮಾಡಿ. ಇನ್ಹೇಲ್ ಮೇಲೆ, ಹೊಟ್ಟೆ ಪ್ರತಿ ಸಲ ಎಂಗೇಜ್ ಮಾಡಿ ಮೇಲೆ ಹೋಗಿ, ಎಕ್ಸ್ಹೇಲ್ ಕೆಳಗೆ. ಸೊ ನಿಮಗೆ ಎಲ್ಲಿ ಸ್ಟ್ರೆಚ್ ಫೀಲ್ ಆಗ್ತಿದೆ, ಎಲ್ಲಿ ಪ್ರೆಷರ್ ಫೀಲ್ ಆಗ್ತಿದೆ ಅದನ್ನು ಗಮನಿಸಿ. ಇದನ್ನೇ ನಾವು ನಮ್ಮ ದೇಹವನ್ನು ಅರ್ಥ ಮಾಡ್ಕೊಳ್ಳೋದು, ನಮ್ಮ ದೇಹದ ಮಾತನ್ನು ಕೇಳೋದು ಅಂತ ಹೇಳೋದು. ಸೊ ಯೋಗ ಮಾಡಬೇಕಾದ್ರೆ ಬರೀ ಎಕ್ಸಸೈಸ್ ಅಲ್ಲ, ನಮ್ಮ ಮೈಂಡ್ ಬಾಡಿ ಕನೆಕ್ಷನ್ನ ಜಾಸ್ತಿ ಮಾಡುತ್ತೆ, ನಮ್ಮ ದೇಹದ ಅರಿವನ್ನು ಜಾಸ್ತಿ ಮಾಡುತ್ತೆ. ಅದು ತುಂಬ ಇಂಪಾರ್ಟೆಂಟ್, ಬರೀ ಎಕ್ಸಸೈಸ್ ಮಾಡಬೇಕಾದ್ರೆ ಅಲ್ಲ, ಎಲ್ಲ ಟೈಮಲ್ಲೂ. ಉಸಿರಿನೊಂದಿಗೆ ಮೂವ್ ಮಾಡಿ. ಹಿಪ್ ಮತ್ತು ತೊಡೆ ಬಲವಾಗುತ್ತೆ ಮತ್ತು ವೆಯ್ಟ್ ಲಾಸ್ ಆಗುತ್ತೆ. ಪೂರ ಶರೀರಕ್ಕೆ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ಬ್ಯಾಕ್ ಪೇನ್ ಇರೋರಿಗೆ ಇದು ತುಂಬ ಒಳ್ಳೆಯ ಆಸನ, ಆದರೆ ಸರಿಯಾಗಿ ಮಾಡಬೇಕು, ಅದು ತುಂಬ ಮುಖ್ಯ. ಈಗ ಇದೇ ಪೊಸಿಷನಲ್ಲಿ ಹೋಲ್ಡ್ ಮಾಡಿ. ಮುಖ ಮತ್ತು ನಿಮ್ಮ ಜಾ ಸಡಿಲವಾಗಿರಲಿ. ನಿಮ್ಮ ಹೊಟ್ಟೆಯನ್ನು ಸ್ಲೈಟಾಗಿ ಬಿಗಿ ಹಿಡೀರಿ, ಅದು ನಿಮ್ಮ ಲೋವರ್ ಬ್ಯಾಕಿಗೆ ಹೆಲ್ಪ್ ಆಗುತ್ತೆ. ಈಗ ರಿಲ್ಯಾಕ್ಸ್ ಮಾಡಿ. ಮಂಡಿನ ಹಿಡ್ಕೊಂಡು ಸೈಡ್ ಟು ಸೈಡ್ ಮೂವ್ ಮಾಡಿ. ಇದು ಬೆನ್ನನ್ನು ರಿಲ್ಯಾಕ್ಸ್ ಮಾಡುತ್ತೆ. ಈಗ ಸುಖಾಸನದಲ್ಲಿ ಕೂತ್ಕೊಳ್ಳಿ. ನಿಮ್ಮ ಕೈ ಆಪೋಸಿಟ್ ಭುಜದ ಮೇಲೆ ತನ್ನಿ. ಇನ್ನೊಂದು ಕೈಯನ್ನು ಮೊಣಕೈಯನ್ನು ಹಿಡ್ಕೊಳ್ಳಿ ಮತ್ತು ನಿಮ್ಮ ಕುತ್ತಿಗೆನ ಆಪೋಸಿಟ್ ಭುಜದ ಕಡೆ ಬಾಗಿಸಿ. ಈಗ ನಿಮ್ಮ ತಲೆಯನ್ನು ಮೇಲೆ ಕೆಳಗೆ ಮೂವ್ ಮಾಡಿ. ಸ್ಟ್ರೆಚ್ಚನ್ನು ಗಮನಿಸಿ, ದೀರ್ಘವಾಗಿ ಉಸಿರಾಡಿ. ಇದು ನಿಮ್ಮ ಕುತ್ತಿಗೆನ ಮತ್ತು ನಿಮ್ಮ ಶೋಲ್ಡರ್ಸನ್ನು ರಿಲ್ಯಾಕ್ಸ್ ಮಾಡುತ್ತೆ. ಈಗ ಇದನ್ನೇ ಆಪೋಸಿಟ್ ಸೈಡ್ ಮಾಡಿ. ನಿಮ್ಮ ಗಮನ ನಿಮ್ಮ ದೇಹದ ಮೇಲೆ ಇರಲಿ. ಈಗ ರಿಲ್ಯಾಕ್ಸ್ ಮಾಡಿ. ನಮಗೇನಾದರೂ ನೋವಾದಾಗ ಮಾತ್ರ ನಾವು ನೋವಿಲ್ಲದೆ ಇರುವಾಗ ಎಷ್ಟು ಚೆನ್ನಾಗಿತ್ತು ಅಂತ ನೆನಪು ಮಾಡ್ಕೊಳ್ತೀವಿ. ನೆಗಡಿ ಆದಾಗ ಮಾತ್ರ ನಮ್ಮ ಉಸಿರಿನ ಪ್ರಾಮುಖ್ಯತೆ ನಮಗೆ ಗೊತ್ತಾಗುತ್ತೆ. ಸೊ ಅದಕ್ಕೆ ಈಗ ನಮ್ಮ ಹತ್ರ ಏನಿದೆ ಅದಕ್ಕೆ ನಾವು ಕೃತಜ್ಞತೆ ಸಲ್ಲಿಸೋಣ. ಸಾಧಾರಣವಾದ ನೋವುರಹಿತವಾದ ದೇಹ ಒಂದು ವರ, ಅದಕ್ಕೆ ಕೃತಜ್ಞತೆ ಸಲ್ಲಿಸೋಣ. ನಮಸ್ತೆ.